ಕಂಗ್ರ್ಯಾಚುಲೇಷನ್, ನಮ್ಮ ಏರಿಯಾ ಇನ್ಸ್ಪೆಕ್ಟರ್ ಆಗಿ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ದಕ್ಕೆ. ನಿಮ್ಮ ಸಹಕಾರ ನಮ್ಗೆ ಯಾವಾಗಲೂ ಶ್ರೀರಕ್ಷೆಯಾಗಿರಲಿ. ನನ್ನ ಸಹಕಾರ ಕೂಡ ನಿಮ್ಗೆ ಯಾವಾಗ್ಲೂ ಇರುತ್ತೆ. ಏನ್ ಬೇಕಾದ್ರೂ ಕೇಳಿ.
ಉದಯ್, ಇವನು ನೀನ್ ಹಾಕೋ ಲಂಚಕ್ಕೆ ಕೈ ಚಾಚೋ ಆಫೀಸರ್ ಅಲ್ಲ. ನ್ಯಾಯ ನೀತಿ ಧರ್ಮವನ್ನ ಎತ್ತಿಡಿದು ನಿಮ್ಮಂತ ಪುಂಡಾಟಿಕೆ ನಡ್ಸೋರ್ನ ಬಗ್ ಬಡಿಯೋಕೆ ಕಾಕಿ ತೊಟ್ಟು ಬಂದಿರೋ ಇನ್ಸ್ಪೆಕ್ಟ್ರು. ಉದಯ್, ನಿನ್ನ ಕೆಟ್ಟ ಚಾಳಿನ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಬಳ್ಳಾರಿ ಮಾವನ್ ಮನೆ ನೋಡ್ಬೇಕಾಗುತ್ತೆ. ಎಚ್ಚರ.
ನೋಡಿ ಆಫೀಸರ್, ಈ ಉದಯನ ಬಗ್ಗೆ ನಿಮ್ಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ನನ್ನ ಬಗ್ಗೆ ತಿಳ್ಕೊಂಡು ಮೊದಲು ಮಾತಾಡಿ. ಬದುಕೋ ದಾರಿ ನೋಡಿ. ಬುರುಡೆ ಗಟ್ಟಿಯಾಗಿದೆ ಅಂತ ಬಂಡೆಗೆ ಡಿಕ್ಕಿ ಹೊಡೆದ್ರೆ ಬಂಡೆಗೇನು ನಷ್ಟ ಇಲ್ಲ, ಬುರುಡೆನೆ ಹೊಡೆಯೋದು. ಎಚ್ಚರವಿರಲಿ.
ಉದಯ್, ಒಂದು ಚಿಕ್ಕ ಚಾಣದಿಂದ ಆ ಬಂಡೆನ ಒಡೆದುಳಿಸ್ಬೋದು, ಅದನ್ನ ನೀನ್ ಮರ್ತಿದ್ಯಾ? ಈ ಪ್ರಕಾಶ್ ತುಂಬಾ ಒಳ್ಳೆ ಮನುಷ್ಯ, ಯಾರಿಗ್ ಗೊತ್ತಾ? ನ್ಯಾಯ ಮಾರ್ಗದಲ್ಲಿ ನಡೆದು ನ್ಯಾಯವೇ ತನ್ನ ಪ್ರಾಣ ಅಂತ ನಂಬಿರೋರ್ಗೆ ಪ್ರಾಣ ಬೇಕಾದ್ರೂ ಕೊಡ್ತಾನೆ ಈ ಪ್ರಕಾಶ್. ಈ ಪ್ರಕಾಶ್ ತುಂಬಾ ಕೆಟ್ಟ ಮನುಷ್ಯ, ಯಾರಿಗ್ ಗೊತ್ತಾ? ವಾಮ ಮಾರ್ಗದಿಂದ ಅಟ್ಟಾಸದಿಂದ ಮೆರೆಯೋ ನಿನ್ನಂತವ್ರಿಗೆ. ಉದಯ್, ನಿನ್ಗಿನ್ನೂ ನನ್ನ ಬಗ್ಗೆ ಗೊತ್ತಿಲ್ಲ, ಮುಂದೆ ಗೊತ್ತಾಗುತ್ತೆ.
ಪ್ರಕಾಶ್, ಮುಂದೆ ನೋಡೋಣ. ಈ ನಿನ್ನ ಕಾಕಿ ಪವರ್ ನಿಲ್ಲುತ್ತೋ ಇಲ್ಲ ನನ್ನ ರಾಜಕೀಯ ಪವರ್ ನಿಲ್ಲುತ್ತೋ ಅಂತ. ಈ ಮಲಗಿದ ಸಿಂಹವನ್ನು ಕೆಣಕಿದ್ಯಾ? ಸಮಯ ನೋಡಿ, ಈ ಸಿಂಹ ನಿನ್ನನ್ನು ಬೇಟೆಯಾಡದೆ ಬಿಡಲ್ಲ.
ಉದಯ್, ನೀನೆಲ್ಲ ಕಾಣೋ ಸಿಂಹ, ನನ್ನ ಎದೆಯ ಭುಜದ ಮೇಲೆ ಇದೆಯಲ್ಲ ಸಿಂಹ, ಇದು. ಈ ಸಿಂಹದ ಗರ್ಜನೆ ನೀನು ನೋಡಿಲ್ಲ, ಮುಂದೆ ನೋಡ್ತೀಯ. ನಿನ್ನ ನರಿ ಬುದ್ಧಿನ ಬಿಟ್ಟು ಒಳ್ಳೆ ದಾರಿಲಿ ಮೆರೆಯೋದು ನಡೆಯೋದು ಕಲಿ. ಉದಯ್, ನೀನು ಹೀಗೆ ಇರ್ತೀನಿ ಅಂತ ಅನ್ಕೊಂಡ್ರೆ ಈ ಕಾಕಿ ಪವರ್ ಏನು ಅಂತ ತೋರಿಸ್ಬೇಕಾಗತ್ತೆ. ನಾನು ಇಲ್ಲಿ ಬರ್ತೀನಿ.
ಏಯ್, ವಾಗ ವಾಗ, ನಿನ್ನಂತ ಸಿಂಹಗಳನ್ನ ನಾನು ಎಷ್ಟು ನೋಡಿಲ್ಲ. ಈ ಉದಯನ ಅಡ್ಡಕ್ಕೆ ಕಾಲಿಟ್ಟಿದ್ಯಾ? ನಿನ್ನ ನೀರು ನೆರಳು ಇಲ್ಲದ ಜಾಗಕ್ಕೆ ಎತ್ತಂಗಡಿ ಮಾಡಿಸ್ಲಿಲ್ಲ ಅಂದ್ರೆ ನಾನು ಉದಯನೇ ಅಲ್ಲ.
ಈ ಹೃದಯವನ್ನು ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ. ನಾ ಇಟ್ಟರೆ ಶಾಪ, ಕೊಟ್ಟರೆ ವರ, ಮಾತು ಮೀರಲ್ಲ, ನಾ ಯಾರನ್ನು ಉಳಿಸಲ್ಲ. ಆ ಭೀಮನ ಬಲದವನು, ಚಾಣಕ್ಯದ ಛಲದವನು, ಈ ಊರಿಗೆ ಹುಲಿ ನಾನು. ಹಾವಿನ ದ್ವೇಷ 12 ವರುಷ, ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ, ಹಾವಿನ ದ್ವೇಷ 12 ವರುಷ.